ಡಿ ಬಾಸ್ಗೆ ಬಾಸು ಯಾರು?
ಇವತ್ತು ಹನುಮ ಜಯಂತಿ. ಹನುಮ ಜಯಂತಿಗೆ ವಿಶೇಷವಾಗಿ ಏನಂತ ಕರಿತೀವಿ ಅಂತ ಹೇಳಿದ್ರೆ ರಾಮನ ಬಂಟ ಹನುಮ. ಇವತ್ತು ಹನುಮ ಜಯಂತಿ ದಿನ ದರ್ಶನ್ ಅವರ ಅಭಿಮಾನಿಗಳು ಆಂಜನೇಯನ ರೀತಿಯೇ ಇವತ್ತು ಒಂದು ವ್ರತ ಮಾಡಿ ಪೂಜೆ ಪುರಸ್ಕಾರಗಳು ಮಾಡಿ ದರ್ಶನ್ ಅವರು ಹೊರಗಡೆ ಬಂದಿದ್ದಾರೆ. ರಾಮನ ನಾವು ಹನುಮನ ಬಂಟರಾಗಿ ಕರ್ಸ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆಂಜನೇಯನ ಭಕ್ತರು ಇವತ್ತು ನಾವು ರಾಮನ ಭಕ್ತರು ಹನುಮಂತ ಹೇಗೋ ಅದೇ ಥರ ದರ್ಶನ್ ಅವರ ಭಕ್ತರು ನಾವೆಲ್ಲ ಆಂಜನೇಯನ ರೀತಿಯಲ್ಲಿ ಇದ್ದೀವಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಅವ್ರಿಗೆ ಒಂದು ನಾವು ಸೆಲ್ಯೂಟೇ ಹೇಳೋಣ.
ಜೈ boss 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 ನಮ್ಮ ಬಾಸು ಯಾರು? Challenging star. Boss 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 ಜೈ ಡಿ ಬಾಸ್ ಕೆ ಬಾಸ್ ಕೆ
ಸುಲ್ತಾನ ಡಿ ಬಾಸ್ ಕೆ ಜೈ ಡಿ ಬಾಸ್
ದರ್ಶನ್ಗೆ.
ಜೈ ಡಿ.
ಒಂದೇ ನಿಮಿಷ. ಕರ್ನಾಟಕ ದರ್ಶನ್ ತೂಗುದೀಪ್ ಅಭಿಮಾನಿಗಳ ಸಂಘ ರಾಮನಗರ ವತಿಯಿಂದ ಇವತ್ತು ಏನು dboss ದರ್ಶನ್ ಅವ್ರಿಗೆ ಜಾಮೀನು ಸಿಕ್ಕಿದೆ. ಇಲ್ಲೊಂಥರ ಹಬ್ಬದ ವಾತಾವರಣನೇ ಸೃಷ್ಟಿಯಾಗಿದೆ ಅಂತಲೇ ಹೇಳ್ಬೋದು. ಬನ್ನಿ, ಇಲ್ಲಿರ್ತಕ್ಕಂಥ ಒಂದಷ್ಟು ಅಭಿಮಾನಿಗಳನ್ನ ಮಾತಾಡ್ಸೋಣ. ತುಂಬ ಜೋಶಲ್ಲಿ ಇವತ್ತು ಎಲ್ಲರಿಗೂ ಸಿಹಿ ಹಂಚ್ತಾ ಇದ್ದಾರೆ. ಜೊತೆಗೆ ಪಟಾಕಿನೆಲ್ಲ ಹೊಡೆದು ಒಂದು ಸಂಭ್ರಮ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರನ್ನು ನಾವು ಮಾತಾಡ್ಸೋಣ, ಅವ್ರು ಎಷ್ಟು ಜೋಶಲ್ಲಿದ್ದಾರೆ ಅಂತೇಳಿ, ಏನೋ ಅವರೊಂದು ಖುಷಿಯಲ್ಲಿದ್ದಾರೆ ಅಂತೇಳಿ ಕೇಳೋಣ ಬನ್ನಿ.
ಸರ್, ಏನು ಅಂತಂದರೆ ಭಾಳ ಮುಖ್ಯವಾಗಿ ಈಗ ಅಕ್ಕನ ಬಗ್ಗೆ ನಾವು ಹೇಳೋದಕ್ಕೆ ಏನಂತ ಮಾತುಗಳೇ ಇಲ್ಲ. ಯಾಕೆಂದರೆ ಅವ್ರು ಹೋದಂಥ ಎಷ್ಟು ಪೂಜೆಗಳಾಗ್ಬೋದು, ಎಷ್ಟು ದೇವಸ್ಥಾನ ಆಗ್ಬೋದು, ಮತ್ತು ಅವರು ಜೈಲುಗಳಲ್ಲಾಗ್ಬೋದು, ಬೇಲ್ಗಳಲ್ಲಾಗ್ಬೋದು, ಇವತ್ತು ದೀಪನೇ ಇಲ್ಲದೆ ಇರೋವಂಥ ಮನೆ, ಅಂಥ ಮನೆನ ಒಂದು ದೀಪನ ಹಚ್ಚಿ ಬೆಳಗಿ ಆ ಮನೆನ ಅಷ್ಟು ರೀತಿನಲ್ಲಿ ಕಾಪಾಡೋಲ್ಲ. ಅಕ್ಕನಿಗೂ ಕೂಡ ಒಂದು ಕೃತಜ್ಞತೆನ ಹೇಳ್ತಾ ಇದ್ದೀನಿ. ಈಗ ವಿನೀಶಿಗೆ ಪಾಪ ಮಗನಿಗೆ ಆಚರಣೆ, ಹುಟ್ಟುಹಬ್ಬದ ಆಚರಣೆ ಮಾಡೋದಕ್ಕೆ ಎಷ್ಟು ಕೆಳಮಟ್ಟದಲ್ಲಿ ಆಯಿತು ಅಂದರೆ ಈ ಸತಿ ಆ ನೋವನ್ನು ಹೇಳ್ಕೊಳಕ್ಕಾಗ್ತಾಯಿಲ್ಲ ಸರ್. ನಿಜವಾಗ್ಲೂ ನಾವು ಒಬ್ಬ ಅಭಿಮಾನಿಗಳಾಗಿ ನಿಜವಾಗ್ಲೂ ಹೇಳ್ಕೊಳಕ್ಕಾಗ್ತಾಯಿಲ್ಲ. ಸೊ ಬಾಸ್ ಇವತ್ತು ಬಂದಿರೋದಕ್ಕೆ ಕಾರಣ ಅಕ್ಕನಿಗೂ ಕೂಡ ನಾವು ಒಂದು ಚಿರಋಣಿಯಾಗಿ ಅವ್ರಿಗೂ ಕೂಡ ಒಂದು thanks ಹೇಳ್ತಾ ಇದ್ದೀನಿ. ಆಮೇಲೆ ಧನ್ವೀರ್ ಅವರು ಕೂಡ ಕರೆಕ್ಟು, ಧನ್ವೀರ್ ಅವರು ಕೂಡ ಹೋದರು. ಸೊ ನಾವು ಮೀಡಿಯಾದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ನೀವು ಹೋಗಿದ್ದೀರಾ ಬಂದಿದ್ದೀರಾ ಎಲ್ಲ ನೋಡ್ತಾನೆ ಇದ್ದೀವಿ. ಸೊ dboss ಅವರ ರಿಲೀಸ್ಗೆ ಮತ್ತು ಅವರ ಯೋಗಕ್ಷೇಮಕ್ಕೆ ಪ್ರತಿಯೊಂದಕ್ಕೂ ಕೂಡ ಯಾರು ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದೀರಾ, ಪ್ರತಿಯೊಬ್ಬ ಚಿತ್ರರಂಗದವ್ರಿಗೂ ಕೂಡ ನಮ್ಮ ಚಿರಋಣಿ ಚಿರಋಣಿ ಚಿರಋಣಿ.
ತಮ್ಮ ಹೆಸರು?
ಸರ್ ಸುನಿಲ್ ದರ್ಶನ್ ಅಂತ.
ಸುನಿಲ್ ದರ್ಶನ್ ಅವರು ಎರಡು ಹೆಸರು ಇಟ್ಕೊಂಡ್ಬಿಟ್ಟಿದ್ದಾರೆ, ದರ್ಶನ್ ಸುನಿಲ್. ದರ್ಶನ್ ಅವರು ಇವತ್ತು ಬಿಡುಗಡೆ ಆಗಿದ್ದಾರಲ್ವಾ, ಏನು ಹೇಳ್ತೀರಾ ಅದ್ರ ಬಗ್ಗೆ? ಎಷ್ಟು ಒಂದು ಸಂತೋಷ ಆಗೈತೆ ನಿಮಗೆ?
ಸರ್ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ ಸರ್. ಯಾಕೆ ಅಂತಂದರೆ ಒಂದು 5-6 ತಿಂಗಳಿಂದ ನಮಗೆ ಒಂಥರ ಮಂಕಟ್ಟಿದ ವಾತಾವರಣ ಸೃಷ್ಟಿಯಾಗೋಗಿತ್ತು. ಏನು ನಮ್ಮ ಪರ್ಸ್ನಲ್ ಕೆಲಸನೂ ಅಷ್ಟೇ, ಯಾವುದನ್ನ ಹಬ್ಬ ಹರಿದಿನ ಬಂದ್ರೂ ಆ ಹಬ್ಬದಲ್ಲಿ ಯಾವಾಗ 100% ಕಾನ್ಸಂಟ್ರೇಷನ್ ಮಾಡಿ ಹಬ್ಬ ಹರಿದಿನ ಮಾಡ್ತಾಯಿದ್ದೋ. ಈಗ ನಾವು ಅದನ್ನು ಆಚರಣೆ ಮಾಡೋಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಅಷ್ಟೊಂದು ಸಂಕಟ ಆಯ್ತದೆ. ಮತ್ತು ಎಲ್ಲ ಆ ಕಡೆ ಈ ಕಡೆ ಹಂಗಂತೆ ಹಿಂಗಂತೆ ಅಂತ ಕೇಳಿ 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 ದಿನ ಬೆಳಗಾದರೆ ಇದೇ ಹಿಂಸೆ ಆಗೋಗಿತ್ತು ಸರ್ ನಮಗೆ. ಬಟ್ ಇವತ್ತು ಬಂದು ಈಚೆ ಬಂದಿರೋದು ಸುಮಾರು ಜನಕ್ಕೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊತೀನಿ. ಎಕ್ಸ್ಪೆಷಲಿ ಬಂದು ಒಂದು 5-6 ತಿಂಗಳಿಂದ ತುಂಬ ಜನ ಹೆಣ್ಮಕ್ಳು ಸರ್, ತುಂಬ ಜನ ಹೆಣ್ಮಕ್ಳು dboss ಪರವಾಗಿ ನಿಂತಿದ್ದಾರೆ. ಅವ್ರಿಗಂತೂ ಸ್ಪೆಷಲಿ thanks ಹೇಳಿ ಹೇಳ್ತೀವಿ ಸರ್. ಎಷ್ಟೊಂದು ಜನ ತಾಯಂದಿರು ಹರಕೆಗಳು ಹೊತ್ಕೊಂಡಿದ್ದಾರೆ, ಅವ್ರಿಗೂ ಸ್ಪೆಷಲ್ thanks ಹೇಳ್ತೀವಿ. ಮತ್ತು ಧನ್ವೀರ್ ಸರ್ ಸರ್ಗೆ ಅವರು ಕೂಡ ಸ್ಪೆಷಲ್ thanks ಹೇಳ್ತೀವಿ ಸರ್. ತುಂಬ ಖುಷಿ ಆಗ್ತಾ ಇದೆ.
ಸಂತು
ಬಟ್ ಈ ಆಚೆ ಬಂದಿದ್ದಾರೆ, ಅವ್ರ ಸ್ವಲ್ಪ ರೆಸ್ಟ್ ಮಾಡಿ ಅವ್ರ ಸಿನಿಮಾ ಆದಷ್ಟು ಬೇಗ ಸಿನಿಮಾ ರಿಲೀಸ್ ಮಾಡ್ಬೇಕು ಸರ್. ನಾವೆಲ್ಲ ತುಂಬ ಸಿನಿಮಾಗೋಸ್ಕರ ಕಾಯ್ತಾ ಇದೀವಿ. ತುಂಬ ನೊಂದೋಗ್ಬಿಡಿ ಸರ್. ಸುಮಾರು ತಿಂಗಳಿಂದ ಸುಮಾರು ತಿಂಗಳು ಸಿಕ್ಕಾಪಟ್ಟೆ ನೋಯಿಸ್ಬಿಟ್ಟಿದ್ದಾರೆ ನಮ್ಮನ್ನ. ಈಗ ತಕ್ಷಣಕ್ಕೆ ಅವ್ರು ಆಚೆ ಬಂದಿದ್ದಾರೆ. ಈಗ ಒಂದು ವಿಚಾರ ಅಂತ ನಾನು ಕನ್ಫರ್ಮ್ ಆಗಿ ಹೇಳ್ತೀನಿ ಸರ್, ಶ್ರೀರಾಮನಿಗೆ ಹನುಮಂತ ಎಷ್ಟು ನಿಯತ್ತಾಗಿದ್ನೋ ನಾವು ಕೊನೆವರೆಗೂ dboss ಅಷ್ಟೇ ನಿಯತ್ತವಾಗಿರ್ತೀವಿ ಸರ್. ಜೈ dboss.
ಜೈ dboss.
ಸೆಲೆಬ್ರಿಟೀಸ್ ಅಂತ ಏನು ದರ್ಶನ್ ಕರೀತಾರೆ, ಸರಿ ಇಲ್ಲೇ ಇದ್ದಾರೆ ಇವರು ಗೌಡ್ರು ಸೆಲೆಬ್ರಿಟೀಸ್ ಅಂತೇಳಿ. ಸರ್, ದರ್ಶನ್ ಅವರು ಈಗ ಹೊರಗಡೆ ಬಂದಿದ್ದಾರೆ, ಬೇಲಿಂದ ಅಂದ್ರೆ ಹೊರಗಡೆ ಬಂದಿದ್ದಾರೆ. ಅಫಿಷಿಯಲಿ ಇವಾಗ ಬೇಲ್ ಸಿಕ್ಕಿದೆ ಅವ್ರಿಗೆ. ಯಾವ ಥರ ಒಂದು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ, ಏನು ಹೇಳ್ತೀರಾ?
ಬಹಳ ಖುಷಿ ಆಯ್ತದೆ ಸರ್. ಬಟ್ ಏನಂದರೆ ಈ ಚಾಮುಂಡೇಶ್ವರಿ ಅವ್ರ ಕೈ ಬಿಡಲ್ಲ ಅನ್ನೋದಕ್ಕೆ ಒಂದು ಸಾಕ್ಷಿ. ಮತ್ತು ಹನುಮ ಜಯಂತಿ ದಿನ ಬಂದಿದ್ದಾರೆ. ಮತ್ತು ಅವ್ರು ಮಾಡಿರೋ ಒಳ್ಳೆ ಕೆಲಸ ಯಾವತ್ತೂ ಹೊರಗಡೆ ಬರಲ್ಲ. ಕೆಟ್ಟದ್ದು ಅಂತ ತಕ್ಷಣ ಹೊರಗಡೆ ಬರ್ತಾರೆ ಯಾರೇ ಆಗಲಿ ಪ್ರತಿಯೊಬ್ಬರು. ಬಟ್ ಅವ್ರು ಮಾಡಿರೋ ಕೆಲಸಗಳು ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಎಷ್ಟು ಸಹಾಯ ಮಾಡೋರು ಅಂತ ಗೊತ್ತಿಲ್ಲ. ಬಟ್ ಅವ್ರ ಹತ್ರದಿಂದ ನೋಡಿರೋರಿಗೆ ಗೊತ್ತಾಗೋದು. ಫಾರ್ ಎಕ್ಸಾಂಪಲ್ಲು, ಅವರು ಒಂದು ಸಾರಿ ಅವ್ರನ್ನ ಇಂಥವ್ರು ನಂಬಿಟ್ರೆ ಪ್ರಾಣ ಕೊಡೋಕೆ ರೆಡಿ ಅನ್ನೋದಕ್ಕೆ ಎಕ್ಸಾಂಪಲ್ಲು, ಯಾರೋ ಒಂದು ಇನ್ಸಿಡೆಂಟ್ ನಡೀತು. ಅಲ್ಲಿಗೆ ನಾವು ಫಾರ್ ಎಕ್ಸಾಂಪಲ್ ನಾವೇ ಆಗಿರೋ ಹೋಗ್ತಿದ್ವಾ, ಏ ಆಗಲ್ಲ ಬಿಡಪ್ಪ ಅಂತ ಹೊರಟೋಗು ಬೇರೆ ಕಡೆ ಹೊರಟೋಗ್ತಿದ್ದೋ. ಇಷ್ಟು ಇಂಥ ನಂಬರ್ 1 ಹೀರೋ ಆಗಿ ಆ ಅಲ್ಲಿ ಹೋಗವ್ರೆ ಅಂದರೆ ಅವ್ರ ಮೇಲೆ ಇರೋ ನಂಬಿಕೆ, ಏನೋ ಕರ್ಕೊಂಡು ಹೋಗವ್ರೆ ಅಂತ ಹೋದ್ರು. ಆ ಪೊಸಿಷನಿಂದ ಈಗ ಪ್ರಾಬ್ಲಮ್ ಆಯಿತು. ಬಟ್ ಏನಂದರೆ ದೇವರು ಒಳ್ಳೇದು ಮಾಡೋನು, ಇವತ್ತು ಬಿಡುಗಡೆ ಆಗೈತೆ. ಇದೇ ಥರ ಇನ್ನೂ ಮುಂದೆ ಒಳ್ಳೊಳ್ಳೆ ಫಿಲಮ್ ಕೊಟ್ಕೊಂಡು ಬರಲಿ ಅಂದ್ಬಿಟ್ಟು ನಾವು ಕೇಳ್ಕೊತೀವಿ.
ಖಂಡಿತ ಸರ್. ಯಾಕೆ ಅಂತ ಅಂದರೆ ಇವತ್ತು ಇಡೀ ರಾಜ್ಯನೇ ಅವ್ರನ್ನ ಮುಖ ನೋಡಬೇಕು ಅಂತ ಹಂಬರಿತಾ ಇದ್ದೋ. ಇವತ್ತು ಅಂತ ಒಂದು ವಿಷಯ ಬಂದಿದೆ. ಅದಕ್ಕೆ ಎಷ್ಟು ಜನ ಅಭಿಮಾನಿಗಳು ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ಪೂಜೆ ಮಾಡಿದ್ದಾರೆ, ಎಷ್ಟು ಜನ ಉಪವಾಸವಾಗಿದ್ದಾರೆ, ಎಷ್ಟು ಜನ ಸುಸೈಡ್ಗೂ ಕೂಡ ಅಟೆಂಪ್ಟ್ ಮಾಡಿದ್ದಾರೆ, ಬಟ್ ಅದು ಹೊರಗಡೆ ಬಂದಿಲ್ಲ ಅಷ್ಟೇ. ಬಟ್ ಆ ಅಭಿಮಾನ ಹಂಗೆ ಇರಲಿ ಸಾಕು ನನಗೆ. ನನಗೆ ಇವತ್ತಿಗೂ ಕೂಡ ಅವ್ರಿಗೆ ಚಿರಋಣಿ ನಾನು. ಸೊ ಏನು ಇಡೀ ನಮ್ಮ ರಾಜ್ಯದ ಪ್ರತಿಯೊಬ್ಬ dboss ಅಭಿಮಾನಿಗಳು ಮತ್ತು ದರ್ಶನ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿಗಳು ಅವ್ರ ರಿಲೀಸ್ಗೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ, ಅವ್ರಿಗೆ ನನ್ನ ಒಂದು ನೂರು ನೂರು ಕೋಟಿ ನಮನ ನಾನು ಇಲ್ಲಿಂದಲೇ ನಾನು ಚಿರಋಣಿಯಾಗಿ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ನಾವು ನಮ್ಮ ರಾಮನಗರ ಪ್ರತಿಯೊಂದು ಅಭಿಮಾನಿ ಕೂಡ ನಿಮಗೆ ಚಿರಋಣಿ. ಜೈ D boss!
Boss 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 boss. ನಮ್ಮ ಬಾಸು ಯಾರು?
ಈಗ ಆಸ್ಪತ್ರೆಯಿಂದ ಹೊರಗಡೆ ಅವರು ಅಕಸ್ಮಾತ್ ಚೇತರಿಕೆಯಾಗಿ ಹೊರಗಡೆ ಬಂತು ಅಂತ ಹೇಳಿದ್ರೆ, ಅಭಿಮಾನಿಗಳು ಏನಾದರೂ ಅಕಸ್ಮಾತು ಅವರು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಎಲ್ಲರಿಗೂ ಒಂದು ಧನ್ಯವಾದ ತಿಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನೀವೇನಾದರೂ ಒಂದು ಆಸೆ ಪಟ್ಟಿದ್ದೀರಾ?
ಸರ್ ಖಂಡಿತವಾಗ್ಲು. ಯಾಕೆ ಅಂತ ಅಂದರೆ ಇದನ್ನು ಒಂದು ನಾವು ಏನೇ ನೀವು ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ, ನಾನು ಕ್ಯಾಶುಯಲ್ ಆಗಿ ಹೇಳ್ತೀನಿ. ತಿರುಪ್ತಿಗೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ, ತಿರುಪ್ತಿನಲ್ಲಿ ಒಂದು ದರ್ಶನ ಮಾಡಬೇಕು ಅಂದ್ರೆ ಮ್ಯಾಕ್ಸಿಮಮ್ ನಮ್ಗೆ 2 ದಿನ ತಗೊಳುತ್ತೆ. ಸೊ ಇವತ್ತು ನಮ್ಮ ದರ್ಶನ್ ಅಭಿಮಾನಿಗಳಿಗೆ ಎಂಥ ಪರಿಸ್ಥಿತಿ ಬಂದಿದೆ ಅಂದರೆ, ಅವರು ಈಗ ಹೆಂಗಿದ್ರು ಭಗವಂತ ಎಲ್ಲ ಅವ್ರಿಗೆ ಆರೋಗ್ಯ ಪ್ರತಿಯೊಂದನ್ನು ಸರಿ ಮಾಡಿ ಅವ್ರು ಬೇಗ ನಮ್ಮ ಇಡೀ ಎಂಟೈರ್ ಕರ್ನಾಟಕನ ಒಂದು ಯಾತ್ರೆ ಮುಖಾಂತರವಾಗಿ ಅವ್ರ ಮುಖ ತೋರಿಸ್ಕೊಂಡ್ಬಿಟ್ರೆ ಸಾಕು ಸರ್. ನಮ್ಮ ಅಭಿಮಾನಿಗಳು ಇವತ್ತು ಚಿರಋಣಿಯಾಗಿರ್ತೀವಿ ಅವ್ರಿಗೆ. ಇದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಬಾಸು ಮಾಡೇ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸಲ್ಲೂ ಇದ್ದೀನಿ, ಬಂದೇ ಬರ್ತಾರೆ. ಯಾಕೆಂದ್ರೆ ಅಭಿಮಾನಿ ಕಂಡ್ರೆ ಅವ್ರಿಗೆ ಜೀವಕ್ಕಿಂತ ಹೆಚ್ಚು. ಯಾಕೆಂದರೆ ಮನೆಗಳ ಹತ್ರ ಹೋದಾಗೂ ಕೂಡ ಅಷ್ಟು ಅವರು ಯಾವುದೇ ಕಾರಣಕ್ಕೂ ಒಬ್ಬ ಅಭಿಮಾನಿಗಳಿಗೂ ಕೂಡ ನೋವು ಮಾಡಿಲ್ಲ. ಇಲ್ಲಪ್ಪ ನನಗೆ ಹಿಂಗೈತೆ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಸೊ ಇಂಥ ಸಂದರ್ಭ ಅಂಥ ಒಂದು ಒಳ್ಳೆ ಮನಸ್ಸಿನ ಏನೋ ಒಂದು ಕೆಟ್ಟ ಕ್ಷಣ ಬಂತು, ಇವತ್ತು ತೊಳೆದಿದೆ. ಇನ್ನು ಮುಂದಕ್ಕೆ ಅದೆಲ್ಲ ಮುಕ್ತಗೊಂಡು ಒಳ್ಳೆ ಮನುಷ್ಯನಾಗಿ ಒಳ್ಳೆ ರಾಜನಾಗಿ ಈಚೆಗೆ ಬರಲಿ ಅನ್ನೋದು ನಮಗೊಂದು ಆಸೆ. ದಯವಿಟ್ಟು ನಾನು ಈಗೂ ನಮ್ಮ ಡಿ ಬಾಸ್ನಲ್ಲಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇಡೀ ಎಂಟೈರ್ ಕರ್ನಾಟಕದಾದ್ಯಂತ ನಿಮ್ಮ ಮುಖ ನೋಡೋದಕ್ಕೆ ಅಭಿಮಾನಿಗಳು ಹಂಬರಿತಾ ಇದ್ದಾರೆ. ದಯಮಾಡಿ ನೀವು ಒಂದು ಯಾತ್ರೆಯನ್ನು ಹಮ್ಮಿಕೊಂಡು ನಿಮ್ಮ ಮುಖನ ಒಂದು ರೌಂಡು ಕರ್ನಾಟಕದಾದ್ಯಂತ ತೋರಿಸ್ಕೊಬನ್ನಿ ಬಾಸ್.
ಯಾವ ಥರ ನೆಕ್ಸ್ಟ್ ಈಗ ಸೆಲೆಬ್ರೇಷನ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀರಾ ಮುಂದೆ?
ಸರ್ ಈಗ ಏನು ಆ ದೇವ್ರು ಬಂದವರೇ ಬರಲಿ, ಅವರೊಂದು ಆಜ್ಞೆ ಕೊಟ್ಟರೆ ನೆರವಿ ಹಬ್ಬ ಮಾಡೋದಕ್ಕೂ ರೆಡಿನೇ, 100 ಅಲ್ಲ 1000 ಬೇಕಾದ್ರೂ ಕಡಿತೀವಿ, ಮರಿ ಕಡ್ದು ಊಟ ಹಾಕೋಕ್ಕೂ ರೆಡಿನೇ.
Boss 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 boss.
ತುಂಬಾ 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 ಜೋಶಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ನಿಮ್ಮ ಹೆಸರು?
ಅಭಿಜಿತ್ ಅಂದ್ಬಿಟ್ಟು.
ಅಭಿಜಿತ್ ಅವರೇ, ನೀವು ದರ್ಶನ್ ಫ್ಯಾನಾ?
ಹೌದು ಸರ್, ಅಪ್ಪಟ ಅಭಿಮಾನಿ.
ಯಾವ ಥರ ಒಂದು ಸೆಲೆಬ್ರೇಷನ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀರಾ?
ಇನ್ನು ಮುಂದೆ ಹಬ್ಬ ಥರ ಮಾಡಬೇಕು ಅಂತಿದ್ದೀವಿ ಸರ್. ಅವ್ರು ಬಂದಿರೋದು ನಮಗೆಲ್ಲ ದೇವ್ರು ಬಂದಾಗೆ ಒಂಥರ ವರ ಸಿಕ್ತಂಗೆ ಆಗಿದೆ.
ಇವತ್ತು ನಿಮಗೆ ಬೇಲ್ ಸಿಗುತ್ತೆ ಅಂತೇಳಿ ನಂಬಿಕೆ ಐತಾ?
ಹ್ಞೂ ಸರ್, 100% ನಂಬಿಕೆ ಇತ್ತು
ಯಾವ ಥರ ಇವತ್ತು ಸೆಲೆಬ್ರೇಷನ್ ಮಾಡಬೇಕು ಅಂತ ನೀವು ಪ್ಲಾನ್ ಮಾಡ್ಕೊಂಡಿದ್ರಿ?
ಸರ್. ಇವಾಗ ಹಬ್ಬ ಥರ ಮಾಡಬೇಕು ಅಂತಿದ್ದು ಅದೇ ಥರ ಮಾಡಿದ್ದೀವಿ ಸರ್.
ಮುಂದಿನ ದಿನಗಳಲ್ಲಿ ನೀವು ದರ್ಶನ್ ಅವ್ರನ್ನ ಯಾವ ಮಟ್ಟಕ್ಕೆ ಒಂದು ಅಭಿಮಾನದಿಂದ ಮೆರೆಸ್ಬೇಕು ಅಂತ ಪ್ಲಾನ್ ಮಾಡಿದ್ದೀರಾ?
ಸರ್, ಇಡೀ ಕರ್ನಾಟಕಕ್ಕೆ ಟಾಪ್ 1ಲ್ಲೇ ಬಳಸಬೇಕು ಅಂತ ನಿರ್ಧರಿಸಿದ್ದೀವಿ ಸರ್.
ನೀವು ದರ್ಶನ್ಗೆ ಎಷ್ಟು ವರ್ಷದಿಂದ ಫ್ಯಾನು?
ಸರ್, ನಾವು ತುಂಬ ವರ್ಷದಿಂದ ಫ್ಯಾನು, ನಾವು ಹುಟ್ದಾಗಿಂದ ಫ್ಯಾನು.
ಎಷ್ಟು ಖುಷಿಯಾಗಿದೆ ನಿಮ್ಗೆ ಇವತ್ತು?
ಸರ್, ತುಂಬ ಖುಷಿಯಾಗಿದೆ ನಮ್ಗೆ. ಎಷ್ಟೋ ಹಬ್ಬ, ಅದು ಒಳ್ಳೆ ಹಬ್ಬ, ದೀಪಾವಳಿ ಹಬ್ಬ, ಆಯುಧ ಪೂಜೆ, ಎಲ್ಲ ಹಬ್ಬನೂ ಇವತ್ತೇ ಮಾಡಬೇಕು ಅಂದ್ಕೊಂಡಿದ್ದೀವಿ ಸರ್.
ಹಿಂದೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಿಮ್ಮ ಹೆಸರು ಸರ್?
ಯೋಗೇಶ್ ಅಂತ.
darshan ಅವ್ರಿಗೆ ನೀವು ಎಷ್ಟು ವರ್ಷದಿಂದ ಫ್ಯಾನು?
20 ವರ್ಷ ಆಯಿತು.
ಏನು ಒಂದು ಒಂದು ಈ ಒಂದು ಕೊಲೆ ಕೇಸಲ್ಲಿ ಇವರು ಜೈಲಿಗೆ ಹೋದರು, ನಂತರದ ದಿನಗಳಲ್ಲಿ ಒಂದಷ್ಟು ಆರೋಗ್ಯ ಸಮಸ್ಯೆಗಳೆಲ್ಲ ಆಯಿತು. ಆ ಒಂದು ಸಂದರ್ಭದಲ್ಲಿ ಅಭಿಮಾನಿಗಳಾದ ನಿಮಗೆ ಯಾವ ಥರ ಒಂದು ಮನಸ್ಸಿಗೆ ನೋವಾಯಿತು?
ಮನ್ಸು ನೋವು ಅಂದರೆ ನಮ್ಮ ಸ್ವಂತ ಅಣ್ಣ ಹೆಂಗೆ ಹುಷಾರಿಲ್ದ ಪ್ರಾಬ್ಲಮ್ ಅನುಭವಿಸ್ತೀವಿ, ಸೇಮ್ ಅದೇ ಥರ ಎಲ್ಲ ಫ್ಯಾನ್ಸ್ಗಳು ಬೇಜಾರಾಗಿದೆ. ಬಟ್ ಇವತ್ತು ಆ ಬೇಜಾರೆಲ್ಲ ಬೇಲ್ ಸಿಕ್ಕೋದ್ರಿಂದ ಎಲ್ಲರೂ ಖುಷಿ. ಏನಕ್ಕೆ ಅಂದರೆ ನೆಕ್ಸ್ಟ್ ಶೂಟಿಂಗ್ ಹೋಗ್ತಾರೆ, ನೆಕ್ಸ್ಟ್ ಫಿಲಮ್ ಬರುತ್ತೆ, ಆ ಖುಷಿಗೆ ವೇಟ್ ಮಾಡ್ತಿದ್ದೀವಿ ಎಲ್ಲರೂ. ಸಿ ವಿ ನಾಗೇಶ್ ಅವ್ರಿಗೆ ನಾವು ತುಂಬ ಧನ್ಯವಾದ, ತುಂಬ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕೆಂದರೆ ಅವ್ರು ಸ್ವಾದ ಮಾಡಿ ಅವ್ರನ್ನ ಬಿಡಿಸ್ಕೊಟ್ರೆ ನಾವು ಸಿಗ ಬೇರೆ ಇದು ಮಾಡೋದಕ್ಕೆ ನಮ್ಗೆ ತುಂಬ ಖುಷಿಯಾಗಿದೆ ಇವತ್ತು ಎಲ್ಲರೂ ಫ್ಯಾನ್ಸ್ಗೆಲ್ಲ.
ಹನುಮ ಜಯಂತಿ ದಿನ ಶ್ರೀರಾಮನಿಗೆ ಆಂಜನೇಯ ಬಂದ್ಬಿಟ್ಟು ಎಷ್ಟು ಆತ್ಮೀಯತೆಯಿಂದಿದ್ರೋ ಅದೇ ಥರ ನಾವು ಕೂಡ ಕೊನೆವರೆಗೂ ಇರ್ತೀವಿ ಅಂತ ಹೇಳ್ತಾರೆ.
ಒಂದು ಡೈಲಾಗ್ ಹೇಳ್ತೀನಿ ಮೇಡ, ಎಲ್ಲರೂ ಹೂ ಅಂದ್ಬಿಡೋಣ.
ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ ನಿಜವಾದ ಅಭಿಮಾನಿಗಳು ಒಬ್ಬ ಹೀರೋನ ಶ್ರೇಯಸ್ಸು ನೋಡ್ತಾರೆ, ಜೊತೆಗೆ ಬಂದ್ಬಿಟ್ಟು ಅವ್ರಿಗೆ ಏನು ಒಂದು ಹೊರಗಡೆ ಬರಲಿಕ್ಕೆ ಸಪೋರ್ಟ್ ಮಾಡಿದಂಥ ಅಭಿಮಾನಿಗಳಿಗೆ ಇವತ್ತು ಧನ್ಯವಾದ ತಿಳಿಸುವ ನಿಟ್ಟಿನಲ್ಲಿ ಆ ಹೆಣ್ಮಕ್ಳಾಗಿರ್ಬೋದು ಅಥವಾ ಗಂಡ್ಮಕ್ಳಾಗಿರ್ಬೋದು, ವೃದ್ಧರಾಗಿರ್ಬೋದು, ವಯಸ್ಸಾಗಿರೋದವರು ಆಗಿರ್ಬೋದು, ಎಲ್ಲರೂ ಇವತ್ತು darshan ಅವರು ಹೊರಗಡೆ ಬರಲಿ ಅಂತೇಳಿ ಏನೊಂದು ಪೂಜೆ ಪುರಸ್ಕಾರ ಮಾಡಿದರು. ಹನುಮನ್ ಜಯಂತಿ ದಿನ ಒಂದು ಫಲ ನೀಡಿದೆ ಅಂತಲೇ ಹೇಳ್ಬೋದು. ಇದೇ ಥರ ಒಂದು ಸಂಭ್ರಮ ಸಡಗರದ ಜೊತೆಗೆ ನಮ್ಮ ಕನ್ನಡ ಚಿತ್ರರಂಗ ಅತಿ ಯಶಸ್ಸಿನ ದಾರಿರೋಗ್ಲಿ, darshan ಅವರು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿ ಅಭಿಮಾನಿಗಳನ್ನ ರಂಜಿಸಿ ನಮ್ಮ ಕರ್ನಾಟಕಕ್ಕೆ ಹೆಸರು ತರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Bhanu News ಜೊತೆ ಬಿ ಪ್ರತಾಪ್.
ಜೈ dboss, ಜೈ.